ಇನ್ನು ಬ್ಯಾನರ್ ಬಡಿದಾಟದ ಬೆನ್ನಿಗೆ ಬಳ್ಳಾರಿಗೆ ಉಪಮುಖ್ಯಮಂತ್ರಿ DK Shivakumar entry ಆಗ್ತಾ ಇದ್ದಾರೆ. ಇವತ್ತು ಬಳ್ಳಾರಿಗೆ ಆಗಮಿಸೋದಕ್ಕಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ DK Shivakumar. ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ಮನೆಗೂ ಕೂಡ DK Shivakumar ಭೇಟಿ ಕೊಡ್ತಾರೆ. ಮೃತ ರಾಜಶೇಖರ್ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕಿದ್ದಾರೆ. ಬೆಳಗ್ಗೆ 10:30ಕ್ಕೆ ಬೆಂಗಳೂರಿಂದ ಹೊರಡುತ್ತಾರೆ. 12 ಗಂಟೆ ಹೊತ್ತಿಗೆ ಬಳ್ಳಾರಿ ತಲುಪ್ತಾರೆ ಅನ್ನುವಂಥ ಮಾಹಿತಿ. ಘಟನಾ ಸ್ಥಳಕ್ಕೂ ಕೂಡ ಉಪಮುಖ್ಯಮಂತ್ರಿ ಭೇಟಿ ಕೊಡ್ತಾರೆ. ರಾಜಶೇಖರ್ ನಿವಾಸಕ್ಕೂ ಕೂಡ ಭೇಟಿ ಕೊಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ನಿನ್ನೆ ತಾನೇ ಅವರು ಸ್ಪಷ್ಟಪಡಿಸಿದ್ರು ಬಳ್ಳಾರಿಗೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಅವರು ಬಳ್ಳಾರಿಗೆ ತೆರಳೋದಕ್ಕಿದ್ದಾರೆ. ರಾಜಶೇಖರ್ ಬಲಿಯಾಗಿದ್ದು ಸತೀಶ್ ರೆಡ್ಡಿ ಅಂಗರಕ್ಷಕ ಹಾರಿಸಿದ ಗುಂಡಿಗೆ, ಅಂದ್ರೆ ಕಾಂಗ್ರೆಸ್ನ ನಾಯಕನ ಗುಂಡಿಗೆ, ಕಾಂಗ್ರೆಸ್ ನಾಯಕನ ಅಂಗರಕ್ಷಕನ ಗುಂಡಿಗೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿರೋದು. ಈಗ ಕೆಪಿಸಿಸಿ ಅಧ್ಯಕ್ಷರು ಬಳ್ಳಾರಿಗೆ ಹೋಗ್ತಾ ಇದ್ದಾರೆ, ಅದೇ ಕಾಂಗ್ರೆಸ್ ಕಾರ್ಯಕರ್ತನ ಮನೆಗೆ. DK Shivakumar ಅವರು ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ ಭರತ್ ರೆಡ್ಡಿ ಅವರನ್ನ, ಶಾಸಕ ಭರತ್ ರೆಡ್ಡಿ ಅವರನ್ನ ಈ ಹಿಂದೆಯೂ ಕೂಡ ಬಲವಾಗಿ ಸಮರ್ಥಿಸಿಕೊಂಡ್ರು ಇನ್ಸಿಡೆಂಟ್ ಆದ ನಂತರ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರ ಯಾರು ತಪ್ಪಿತಸ್ಥರಿದ್ದಾರೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅನ್ನುವಂಥ ಹೇಳಿಕೆಯನ್ನ ನೀಡಿದ್ರು ಅಥವಾ ಆ ನಿಲುವಿಗೆ ಬದ್ಧರಾಗಿದ್ರು. DK Shivakumar ಇವತ್ತು ಬಳ್ಳಾರಿಗೆ ಹೋಗಿ ಅಲ್ಲಿ ಮಾತನಾಡುವಂಥ ಮಾತಿನ ಬಗ್ಗೆಯೂ ಕೂಡ ಕುತೂಹಲಗಳಿದ್ದಾವೆ. ತಮ್ಮ ಶಾಸಕರ ಪರವಾಗಿ ನಿಲ್ತಾರೋ ಅಥವಾ ಕಾರ್ಯಕರ್ತ ಬಲಿಯಾಗಿದ್ದು ತಮ್ಮ ಕಾಂಗ್ರೆಸ್ ನಾಯಕರ ಅಂಗರಕ್ಷಕನ ಗುಂಡಿಗೆ ಅನ್ನುವಂಥ ವಿಚಾರ ಇರೋದ್ರಿಂದ DK Shivakumar ಯಾವ ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ತಾರೆ ಅನ್ನುವಂಥ ಪ್ರಶ್ನೆಗಳು ಕೂಡ ಇದಾವೆ. ಇನ್ನು ಬಳ್ಳಾರಿಯಲ್ಲಿ ವಾಲ್ಮೀಕಿ ಬ್ಯಾನರ್ ಗಲಾಟೆಯ ಜಟಾಪಟಿಗೆ ಸಂಬಂಧಿಸಿದಂತೆ ಇಲ್ಲಿಯವರೆಗೆ 26 ಮಂದಿ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಬಳ್ಳಾರಿ ಬ್ಯಾನರ್ ಗಲಾಟೆಯಲ್ಲಿ 6 FIRಗಳು ದಾಖಲಾಗಿದೆ. ಇದರಲ್ಲಿ ಪ್ರಭಾವಿಗಳ ವಿರುದ್ಧವೂ ಕೂಡ ಆರೋಪ ಕೇಳಿಬಂದಿದೆ. ಅಂದ್ರೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಭರತ್ ರೆಡ್ಡಿ, ಭರತ್ ರೆಡ್ಡಿ ಅವರ ತಂದೆ, ಭರತ್ ರೆಡ್ಡಿ ಅವರ ಚಿಕ್ಕಪ್ಪ, ಇವರ ವಿರುದ್ಧ ಎಲ್ಲ ಆರೋಪ ಕೇಳಿಬಂದಿದೆ. ಆದರೆ ಯಾರನ್ನೂ ಕೂಡ ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಹೋಗಿಲ್ಲ. ನಾನ್ ಬೇಲೇಬಲ್ ಕೇಸ್ಗಳಾಗಿದೆ. ದೂರು ಪ್ರತಿ ದೂರನ್ನು ನಾವು ನೋಡಿದ್ರೆ ಜನಾರ್ದನ್ ರೆಡ್ಡಿ ಅವರ ವಿರುದ್ಧವೂ ಕೂಡ ನಾನ್ ಬೇಲೇಬಲ್ ಸೆಕ್ಷನ್ನ ಅಡಿಯಲ್ಲಿ FIR ದಾಖಲಾಗಿದೆ. ಶ್ರೀರಾಮುಲು ಅವರು ಕೂಡ ಒನ್ ಆಫ್ the accused ಆ ಕೇಸಲ್ಲಿ. ಈ ಕಡೆ ಭರತ್ ರೆಡ್ಡಿ ವಿರುದ್ಧವೂ ಕೂಡ ದಲಿತ ದೌರ್ಜನ್ಯ ಕಾಯ್ದೆ, ಶಸ್ತ್ರಾಸ್ತ್ರ ಕಾಯ್ದೆ, ಜೊತೆಗೆ ಅಟೆಂಪ್ಟ್ ಟು ಮರ್ಡರ್, ಈ ಎಲ್ಲ ಸೆಕ್ಷನ್ ಅಡಿಯಲ್ಲಿ FIR ದಾಖಲಾಗಿದೆ. ಬಟ್ ಪೊಲೀಸರು ಯಾರನ್ನೂ ಕೂಡ ಅರೆಸ್ಟ್ ಮಾಡುವಂತ ಗೋಜಿಗೆ ಹೋಗಿಲ್ಲ. ಬದಲಾಗಿ 26 ಮಂದಿ ಕಾರ್ಯಕರ್ತರನ್ನು ಅರೆಸ್ಟ್ ಮಾಡಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರು 12, ಕಾಂಗ್ರೆಸ್ನ ಕಾರ್ಯಕರ್ತರು ಒಂದು 10 ಜನ ಈ ರೀತಿ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಗನ್ಮ್ಯಾನು ಇಂಥವರನ್ನೆಲ್ಲ ಸೇರಿ ದೊಡ್ಡವರನ್ನ ಮುಟ್ಟೋದಕ್ಕೆ ಹೋಗಿಲ್ಲ. ಪೊಲೀಸರಿಗೂ ಭಯ ಕಾಡ್ತಾ ಇದೆ ಅಂತ ಅನಿಸ್ತಾ ಇದೆ ಇಲ್ಲಿ. ಒಂದು ವೇಳೆ ಆ ಕಡೆಯಿಂದ ಅರೆಸ್ಟ್ ಮಾಡಿದರೆ, ಬಿಜೆಪಿಯ ನಾಯಕರನ್ನು ಯಾರನ್ನಾದರೂ ಅರೆಸ್ಟ್ ಮಾಡಿದರೆ ಇಲ್ಲಿ ಬಿಜೆಪಿಯ ಕಾರ್ಯಕರ್ತರು ಸಿಡಿದೇಳ್ತಾರೆ, ಯಾಕೆ ಅರೆಸ್ಟ್ ಮಾಡಿಲ್ಲ ಈ ಕಡೆಯಿಂದ, ಕಾಂಗ್ರೆಸ್ನ ನಾಯಕರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಪ್ರಶ್ನೆ ರೈಸ್ ಆಗುತ್ತೆ. ಕಾಂಗ್ರೆಸ್ನವರನ್ನ ಅರೆಸ್ಟ್ ಮಾಡಿದ್ರು ಅಂತ ಅನ್ಕೊಳ್ಳೋಣ, ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರಶ್ನಿಸ್ತಾರೆ, ಬಿಜೆಪಿಯ ನಾಯಕರನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಅಂತ. ಸೊ ಈಗ ಅರೆಸ್ಟ್ ಆಗ್ತಾ ಇರೋದೆಲ್ಲವೂ ಕೂಡ ತಳಮಟ್ಟದ ಕಾರ್ಯಕರ್ತರಿಗಷ್ಟೇ ಸೀಮಿತ. ತಳಮಟ್ಟದ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಲಾಗಿದೆ. ಯಾರು ಸ್ಥಳದಲ್ಲಿ ಇದ್ರೋ CCTV ಫುಟೇಜ್ನ ಆಧಾರದ ಮೇಲೆ, ವಿಡಿಯೋಗಳ ಆಧಾರದ ಮೇಲೆ ಒಂದಿಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರ ದೊಡ್ಡವರನ್ನ ಮುಟ್ಟೋದಕ್ಕೂ ಕೂಡ ಪೊಲೀಸರು ಮುಂದಾಗಿಲ್ಲ, ಬಳ್ಳಾರಿ ಪೊಲೀಸರು ಮುಂದಾಗಿಲ್ಲ.
ಇದು Asianet news network ಪ್ರಸ್ತುತಿ.